ಹಲೋ ಸ್ನೇಹಿತರೆ, ನಾನಿವತ್ತು ಕುಂದಾಪುರ ಭಾಗದ ಒಂದು ವಿಶೇಷ ಸಂಪ್ರದಾಯವನ್ನ ತೋರಿಸ್ತಾ ಇದ್ದೇನೆ. ಅದೇ ಅಜ್ಜಿ ಓಡಿಸೋದು. ಇದೇನಪ್ಪ ಅಜ್ಜಿಯನ್ನ ಓಡಿಸ್ತಾರಾ ಅಂದ್ಕೋಬೇಡಿ, ಇದೊಂದು ಸಂಪ್ರದಾಯ ಅಷ್ಟೇ. ಈ ಒಂದು ಆಚರಣೆಯ ಪ್ರಕಾರ ಸೋಣೆ ತಿಂಗಳ ಅಂದರೆ ಶ್ರಾವಣ ಮಾಸದ ಆರಂಭದಿಂದ ಪ್ರತಿದಿನ ಮುಂಜಾನೆ ಮನೆಯ ಎಲ್ಲಾ ಹೊಸ್ತಿಲು ಹಾಗೂ ತುಳಸಿ ಕಟ್ಟೆಯನ್ನ ತೊಳೆದು ಅದರ ಮೇಲೆ ಚಿತ್ರವನ್ನ ಬಿಡಿಸಿ ಸೋಣೆ ಹೂ, ಅಜ್ಜಿ ಹೂ, ಅರಶಿನ, ಕುಂಕುಮವನ್ನಿಟ್ಟು ಪೂಜೆ ಮಾಡಬೇಕು. ಈ ಪೂಜೆಯನ್ನ ಪ್ರತಿದಿನ ಒಬ್ಬರೇ ಮಾಡಬೇಕು ಮತ್ತು ಕೊನೆಗೆ ಅವರೇ ಅಜ್ಜಿ ಆಗ್ಬೇಕು. ಸೋಣೆ ತಿಂಗಳು ಮುಗಿಯುವುದರೊಳಗೆ ಅಜ್ಜಿಯನ್ನ ಮಾಡಬೇಕು. ಹಾಗೆ ಅಜ್ಜಿಯ ದಿನ ಮಾತ್ರ ಹೊಸ್ತಿಲ ಪೂಜೆಯನ್ನು ರಾತ್ರಿಯೇ ಮಾಡಬೇಕು. ಅಜ್ಜಿಯ ದಿನ ರಾತ್ರಿ ಎಲ್ಲಾ ಮನೆಯ ಹೊಸ್ತಿಲುಗಳಿಗೆ ಪೂಜೆ ಮಾಡಿ ತುಳಸಿ ಕಟ್ಟೆಯಲ್ಲಿ ದೀಪವನ್ನ ಹಚ್ಚಿ ಆ ದೀಪದ ಒಂದು ಎಳೆ ಬತ್ತಿಯನ್ನ ತಂದು ಅಡುಗೆ ಮನೆಯ ಹೊಸ್ತಿಲ ದೀಪವನ್ನ ಹಚ್ಚಬೇಕು. ಅಜ್ಜಿಯ ದಿನ ಉದ್ದಿನ ದೋಸೆ, ಕೋಳಿ ಸಾರು, ಮೀನ್ ಸಾರು ಇತ್ಯಾದಿಗಳನ್ನ ಮಾಡಲಾಗ್ತದೆ ಮತ್ತು ಅದನ್ನ ಸತ್ತಿರುವ ವ್ಯಕ್ತಿಗಳಿಗೆ ಮನೆಯ ಒಂದು ಮೂಲೆಯಲ್ಲಿ ಬಡಿಸಲಾಗ್ತದೆ. ಅದನ್ನ ಮಿಸಾಲು ಎಂದು ಕರೆಯಲಾಗ್ತದೆ. ಅದಾದ ನಂತರ ಅಡುಗೆ ಮನೆಯ ಹೊಸ್ತಿಲ ಮೇಲೆ ಒಂದು ಮಣೆಯನ್ನಿಟ್ಟು ಅದರ ಮೇಲೆ ಒಂದು ಬಾಳೆ ಎಲೆಯನ್ನಿಟ್ಟು ಅದರ ಮೇಲೆ ದೋಸೆ, ಸುಟ್ಟ ಹಲಸಿನ ಬೀಜ, ಹೊದಾಳನ್ನು ಇಡಲಾಗ್ತದೆ. ಈ ಬಾಳೆ ಎಲೆಯನ್ನು ಹೊರಗೆ ನಿಂತ ಒಬ್ಬ ವ್ಯಕ್ತಿಯು ಅಜ್ಜಿಯ ಕೈಗೆ ಸಿಗದ ಹಾಗೆ ಎಳೆದುಕೊಂಡು ಓಡಬೇಕು. ಬಾಳೆ ಎಲೆಯನ್ನ ಎಳೆಯುವವನು ಪೆಟ್ಟು ತಿನ್ನಲು ಕೂಡ ಸಿದ್ಧನಿರಬೇಕು. ಅಜ್ಜಿಯ ಕೈಗೆ ಸಿಕ್ಕರೆ ಕೈಯ ಮೇಲೆ ಭರೆ ಬೀಳುವುದಂತೂ ಖಚಿತ. ಹೊರಗಿನಿಂದ ಬಂದಂತ ಅಜ್ಜಿಯು ನೇರವಾಗಿ ಅಡುಗೆ ಮನೆಯ ಒಳಗೆ ಹೋಗಿ ನಿಲ್ತಾರೆ. ಅಜ್ಜಿಯ ಕೈಯಲ್ಲಿ ಕಾಣ್ತಾ ಇರುವ ಕೋಲಲ್ಲೇ ಹೊಡೆಯುವಂತದ್ದು ಹಾಗೂ ಇದನ್ನ ನರಿಕೋಲು ಎಂದು ಕರೆಯಲಾಗ್ತದೆ. ಅಜ್ಜಿಗೆ ಒಂದಿಷ್ಟು ಪ್ರಶ್ನೆಯನ್ನು ಕೇಳುವ ನಡುವೆ ಬಾಳೆ ಎಲೆಯ ಸಮೇತ ಎಳೆದುಕೊಂಡು ಓಡಬೇಕು. ಅಜ್ಜಿ ಅಜ್ಜಿ ಎಂತ ಮಾಡ್ತಿದ್ರಿ?
ಅಜ್ಜಿ ಒಳಗಿದ್ರು.
ಅಜ್ಜಿ ಅಜ್ಜಿ ಎಂತ ಮಾಡ್ತಿದ್ರ?
ಅಜ್ಜಿ ಸೀರೆ ಉಡ್ತಾ ಇದ್ದಾಳೆ.
ಅಜ್ಜಿ ಎಂತ ಮಾಡ್ತಿದ್ರ?
ಅಜ್ಜಿ ಚಿನ್ನ ಅಂತ.
ಅಜ್ಜಿ ಅಜ್ಜಿ ಎಂತ ಮಾಡ್ತಿದ್ರ?
ಮಂಡಿ ಬೆಚ್ಚಾಳ.
ಅಜ್ಜಿ ಅಜ್ಜಿ ಎಂತ ಮಾಡ್ತಿದ್ರ?
ಬಾಟ್ಲಿ ಯಾರಿಗೆ?
ಅಜ್ಜಿ ಅಜ್ಜಿ ಎಂತ ಮಾಡ್ತಿದ್ರ?
ಈಚೆನ ಬಾ, ಈಚೆನ ಬಾ, ಈಚೆ.
ಆಯ್ತಾಯ್ತು, ಮುಗೀತು ಮುಗೀತು ಮುಗೀತು. ಕೊನೆಗೆ ಎಲ್ಲರಿಗೂ ಬಾಳೆ ಎಲೆಯಲ್ಲಿರುವ ತಿನಿಸುಗಳನ್ನ ಹಂಚಿ ಹೊಸ್ತಿಲ ಮೇಲಿನ ದೀಪವನ್ನ ತೆಗೆದುಕೊಂಡು ಹೋಗಿ ಅದರಲ್ಲಿರುವ ಒಂದು ಎಳೆ ಬತ್ತಿಯನ್ನ ಒಲೆಗೆ ಹಾಕಿ ದೀಪವನ್ನ ತಂದು ತುಳಸಿಯ ಕಟ್ಟೆಯ ಮೇಲೆ ಇಡುವ ಮೂಲಕ ಅಜ್ಜಿ ಹಬ್ಬವನ್ನ ಅಲ್ಲಿಗೆ ಮುಗಿಸಲಾಗ್ತದೆ. ಈ ಅಜ್ಜಿ ಹಬ್ಬವನ್ನ ಆಚರಿಸುವುದರಿಂದ ಮನೆಗೆ ಒಳ್ಳೆಯದಾಗ್ತದೆ ಎನ್ನುವ ನಂಬಿಕೆಯೂ ಇದೆ. ಇಂತಹ ಆಚರಣೆಗಳೇ ಈ ಭಾಗವನ್ನ ಇನ್ನಷ್ಟು ಶ್ರೀಮಂತಗೊಳಿಸಿರುವುದು. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.